ಎಷ್ಟೋ ಪಾತ್ರಗಳು ಬರ್ತಾವೆ. ಆದರೆ ಆ ಎಲ್ಲಾ ಪಾತ್ರಗಳು ಕೂಡ ತಮ್ಮ ಗುಣ ಸ್ವಭಾವಕ್ಕೆ ಅನುಸಾರವಾಗಿ ಹೇಗೆ ಅತ್ಯುನ್ನತ ಮಟ್ಟಕ್ಕೆ ತಲುಪಿದವ, ಅಧಪತನಕ್ಕೆ ಇಳೀತಾನೆ ಎಂಬುದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಮಹಾಭಾರತ ಅನ್ನುವಂಥದ್ದು ಒಂದು ಸಾರ್ವಕಾಲಿಕವಾದ ಸತ್ಯ. ಅಲ್ಲಿ ಕೃಷ್ಣನಿದ್ನೋ ಅಥವಾ ಅಲ್ಲಿ ಧರ್ಮರಾಯನಿದ್ನೋ ಅನ್ನೋದು ಪ್ರಶ್ನೆ ಇಲ್ಲ. ಅಂತಹ ವ್ಯಕ್ತಿತ್ವಗಳು ಇಂದೂ ಇದ್ದಾವೆ. ಆದ್ರೆ ಅದರಿಂದ ನಾವು ನೋಡಿ ಕಲಿಬೇಕಾದ್ದು ಏನು? ಹಾಗಿರಬಾರದು ಅನ್ನೋದನ್ನು, ಯಾವುದು ಬೇಕೋ ಅದನ್ನ ನಾವು ಪಡ್ಕೊಳ್ಬೇಕು ಅಂತ. ನಮ್ಗೆಲ್ಲ ಗೊತ್ತೇ ಇದೆ, ಛತ್ರಪತಿ ಶಿವಾಜಿ ಅನ್ನುವಂತಹ ವ್ಯಕ್ತಿತ್ವ ಕೇವಲ 13 ವರ್ಷಗಳಲ್ಲಿ, ಅಂದ್ರೆ ಜಸ್ಟ್ ನಾವೀಗ ಹೇಳುವಾಗ 8ನೇ ತರಗತಿ, ಈ 13ನೇ ವರ್ಷದಲ್ಲಿ ಅವೇನ್ ಮಾಡ್ತಾನಂತಂದ್ರೆ ಒಂದು ಸೈನ್ಯವನ್ನ ಕಟ್ಟುತ್ತಾನೆ, ಶತ್ರುಗಳ ವಿರುದ್ಧ ಹೋರಾಡ್ತಾನೆ. ಆತನಲ್ಲಿ ನಾಯಕತ್ವ ಗುಣ ಬೆಳೀತದೆ. ಹೇಗೆ ಬೆಳೆಯಿತು, ಅವ ಹೇಗೆ ಅಂತಹ ಶಕ್ತಿ ಸಾಮರ್ಥ್ಯವನ್ನ ಗಳಿಸಿದ ಅಂತಂದ್ರೆ, ಆತನ ತಾಯಿ ಯಾವತ್ತೂ ಅವನ ಕಿವಿಯಲ್ಲಿ ಹೇಳ್ತಾ ಇದ್ದ ಕಥೆಗಳು ಅಭಿಮನ್ಯುವದ್ದು, ಆಂಜನೇಯನದ್ದು. ಇಂತಹ ಮಹಾಭಾರತ ರಾಮಾಯಣದ ಮಹಾಪಾತ್ರಗಳು ಯಾರಿದ್ದಾರೆ, ವೀರಾಧಿ ವೀರರು, ಅವರ ಪಾತ್ರಗಳ ಕಥೆಗಳನ್ನ ಹೇಳ್ತಾ ಹೇಳ್ತಾ ಇದನ್ನ ಕೇಳ್ತಾ ಕೇಳ್ತಾ ಶಿವಾಜಿಗೆ ತನ್ನೊಳಗೆ ತಾನು ನಾನೋರ್ವ ಅಭಿಮನ್ಯು, ನಾನೋರ್ವ ಅರ್ಜುನ, ನಾನೋರ್ವ ಕರ್ಣ ಅನ್ನುವ ರೀತಿಯ ಮನೋಭಾವ ಬೆಳೆದು ಅಂತಹ ಕೆಚ್ಚೆದೆ, ಅಂತಹ ಸಾಮರ್ಥ್ಯ, ಅಂತಹ ನಾಯಕತ್ವದ ಗುಣ ಬೆಳೆಯಿತು ಅವನಿಗೆ. ನಾವು ನಮ್ಮ ಮಕ್ಕಳಿಗೆ ಮಾಡಬೇಕಾದಂತಹ ಕೆಲಸವು ಇಷ್ಟೇ. ಇವತ್ತಿನ ಪೀಳಿಗೆ ಏನಾಗ್ತಾ ಇದೆ ಅಂತಂದ್ರೆ ಮಾನಸಿಕವಾಗಿ ಕುಗ್ತಾ ಇದ್ದಾರೆ. ಜೊತೆಗೆ ಯಾವುದನ್ನು ಕೂಡ ಎದುರಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯ ಯಾಕೆ ಇಲ್ಲ ಅಂದ್ರೆ ಇಂತಹ ಕಥೆಗಳು, ಇಂತಹ ಮೌಲ್ಯಯುತವಾದ ಕಥೆಗಳ ಕೊರತೆಯಿಂದಾಗಿ. ಅದನ್ನ ಬೆಳೆಸಬೇಕು. ಹಾಗಾಗಿ ಇಂತಹ ಕಾವ್ಯವಾಚನ ಅನ್ನುವಂಥದ್ದು, ನಮ್ಮ ರಾಮಾಯಣ ಮಹಾಭಾರತದ ಕಥೆಗಳನ್ನ ಮಕ್ಕಳಿಗೆ ಹೇಳುವಂಥದ್ದು ಬಹುಮುಖ್ಯ ಆಗ್ತದೆ. ಇದು ಪ್ರತಿಯೊಬ್ಬರೂ ಕೂಡ ತಿಳಿದಿರಬೇಕಾದಂತಹ ವಿಚಾರಗಳು. ಅದು ಸತ್ಯವೋ ಸುಳ್ಳು ಅನ್ನುವಂತಹ ಪ್ರಶ್ನೆ ಅಲ್ಲ. ಅಲ್ಲಿರುವ ಪಾತ್ರಗಳು ನಮ್ಮೊಳಗಿನ ಪಾತ್ರಗಳು ಅನ್ನುವುದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದೀಗ ಕುಮಾರವ್ಯಾಸ ರಚಿಸಿದ ತನ್ನ ಕಾವ್ಯದ ಮೊದಲ ಪದ್ಯ ಶ್ರೀ ಮಹಾವಿಷ್ಣುವನ್ನ ಸ್ತುತಿಸುವುದು.
ಶ್ರೀ ವನಿತೆಯರಸನೇ, ಶ್ರೀ ವನಿತೆಯರಸನೇ, ವಿಮಲ ರಾಜೀವ ಪೀಠನ ಪಿತನೇ, ವಿಮಲ ರಾಜೀವ ಪೀಠನ ಪಿತನೇ, ಜಗಕತಿ ಪಾವನನೆ, ಜಗಕತಿ ಪಾವನನೆ, ಸನಕಾದಿ ಸಜ್ಜನ ನಿಕರ ದಾತಾರ, ರಾವಣಾಸುರ ಮತನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವ ಗದುಗಿನ ವೀರ ನಾರಾಯಣ ಕಾವುದಾನತ ಜನವ ಗದುಗಿನ ವೀರ ನಾರಾಯಣ.
ಜನವ ಕಾವುದು ಗದುಗಿನ ವೀರನಾರಾಯಣ. ನಾವಿವತ್ತು ವಾಚಿಸುವಂತಹ ಒಂದು ಸಂದರ್ಭ ಅನ್ನುವಂಥದ್ದು ಕರ್ಣಭೇದನದ ಸಂದರ್ಭ. ಮಹಾಭಾರತದ ಕಥೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಅಣ್ಣ ತಮ್ಮಂದಿರ ಮಕ್ಕಳು, ಅಣ್ಣ ತಮ್ಮಂದಿರು ಬಾಲ್ಯದಲ್ಲಿ ಪರಸ್ಪರ ಒಬ್ಬರಿಗೊಬ್ಬರು ಬೆರೆತು ಆಡ್ತಾ ಇದ್ರು, ಕೂಡ್ತಾ ಇದ್ರು. ಸಣ್ಣ ಸಣ್ಣ ಕಾರಣಕ್ಕಾಗಿ, ಅಂದ್ರೆ ಆಟ ಆಡುವಂತಹ ಸಂದರ್ಭದಲ್ಲಿ ಸೋಲೆನ್ನುವುದನ್ನ ಏನು ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಕೌರವರು ಈ ಪಾಂಡವರನ್ನ ದ್ವೇಷಿಸ್ತಾ ದ್ವೇಷಿಸ್ತಾ ಮುಂದಕ್ಕೆ ಬರ್ತಾರೆ. ಈ ದ್ವೇಷ ಎನ್ನುವಂತಹ ಬೀಜ ಮೊಳೆತು ಮರವಾಗಿ ಹೆಮ್ಮರವಾಗಿ ಕೊನೆಗೆ ಅದು ಆಟದಿಂದ ತನ್ನ ರಾಜ್ಯಕ್ಕೆ ವಿಸ್ತರಿಸಿಕೊಳ್ಳುತ್ತದೆ. ರಾಜ್ಯದಿಂದ ಅವರ ಅಂತರಂಗವನ್ನು ವಿಸ್ತರಿಸಿಕೊಳ್ಳುತ್ತದೆ. ಕೊನೆಗೆ ಅದು ದ್ವೇಷ ಆಳವಾಗಿ ಬೇರೂರಿ ಬಿಡುತ್ತದೆ. ಆಗುವುದಕ್ಕೆ ಅಣ್ಣ ತಮ್ಮಂದಿರ ಮಕ್ಕಳು, ಅಣ್ಣ ತಮ್ಮಂದಿರು ಕೂಡ. ಮಹಾಭಾರತದ ಕಥೆಯನ್ನು ನಾನು ಹೇಳಲಿಕ್ಕೆ ಹೋಗುವುದಿಲ್ಲ, ಸನ್ನಿವೇಶವನ್ನು ಮಾತ್ರ ಹೇಳ್ತಾ ಇದ್ದೇನೆ. ಬೆಳೆದ್ರು, ದೊಡ್ಡದಾದ್ರು, ಆಮೇಲೆ ಏನಾಯಿತು? ಜೂಜು ಅವರೊಳಗೆ ನಡೆಯಿತು. ಜೂಜಿನಲ್ಲಿ ಪಾಂಡವರು ಸೋತರು. ಸೋತದಕ್ಕೆ ಏನು ಕಾರಣ ಅಂತ ನಮಗೆಲ್ಲ ತಿಳಿದೇ ಇದೆ. ಶಕುನಿ ಅನ್ನುವಂತಹ ವ್ಯಕ್ತಿ ಅದರಲ್ಲಿ ಬಹುಮುಖ್ಯ ಪಾತ್ರ ವಹಿಸ್ತಾನೆ. ಇವರನ್ನ ಮೋಸದಿಂದ ಸೋಲಿಸ್ತಾರೆ. 12 ವರ್ಷ ಕಾಡಿಗೆ ಕಳಿಸ್ತಾರೆ. ಆಮೇಲೆ 1 ವರ್ಷ ಅಜ್ಞಾತವಾಸ ಅನ್ನುವಂತಹ ಒಂದು ಪಣ ಆಗ್ತದೆ. 12 ವರ್ಷ ಕಾಡಿಗೆ ಹೋದ ಮೇಲೂ ಕೂಡ ಅವರನ್ನ ಬದುಕುವುದಕ್ಕೆ ಬಿಡುವುದಿಲ್ಲ ಕೌರವರು. ಅಲ್ಲಿಗೂ ಕೂಡ ಅವರು ಹೋಗ್ತಾರೆ. ಹೋಗಿ ನೋಡಿದ್ರೆ ಮತ್ತೆ 12 ವರ್ಷ ಹೋಗ್ಬೇಕಂತೆ ಅವ್ರ ಕಣ್ ಅಂದ್ರೆ ಅಲ್ಲಿ ಮುಂದುವರಿಸಬೇಕಂತೆ. ಅಂದ್ರೆ ಅದರ ಅರ್ಥ ಏನು? ಅವರು ಮತ್ತೆ ತಿರುಗಿ ಹಸ್ತಿನಾವತಿಗೆ ಬರಬಾರದು ಅನ್ನೋದು ಅವರ ಉದ್ದೇಶ. ಹಾಗಾಗಿ ಏನಾಯ್ತು, ಈಗ ಮತ್ತೆ ಕಾಡಿಗೆ ಹೋಗಿ ಪಾಂಡವರನ್ನ ಗುರುತಿಸಬೇಕಂತ ಹೋದಂತಹ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ, ಚಿತ್ರಸೇನ ಎನ್ನುವಂತಹ ಗಂಧರ್ವನ ಕೈಗೆ ಸಿಕ್ಕಿ ಹಾಕಿಕೊಳ್ತಾರೆ. ಅಲ್ಲಿ ನಾಗಪಾಶದಿಂದ ಅವ ಬಂಧಿಸ್ತಾನೆ. ಅಲ್ಲಿಯೂ ಕೂಡ ಆ ಸಂದರ್ಭದಲ್ಲೂ ಕೂಡ ಇಷ್ಟೆಲ್ಲ ನೋವನ್ನು ಅನುಭವಿಸಿದ ಪಾಂಡವರೇ ಅವರನ್ನ ರಕ್ಷಿಸ್ತಾರೆ. ಆಮೇಲೆ ಅಜ್ಞಾತವಾಸ ವಿರಾಟನ ರಾಜ್ಯದಲ್ಲಿ 5 ಮಂದಿ ಕೂಡ, ಒಬ್ಬ ಭಟ್ಟನಾಗಿ, ಒಬ್ಬ ಅಡುಗೆ ಭಟ್ಟನಾಗಿ, ಇನ್ನೊಬ್ಬ ಪೂಜೆ ಮಾಡುವವನಾಗಿ, ಇನ್ನೊಬ್ಬ ಕುದುರೆ ಕಾಯುವವನಾಗಿ, ಹೀಗೆ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸಿಕೊಂಡು ಅಜ್ಞಾತವಾಸವನ್ನು ಕೂಡ ಮುಗಿಸಿಕೊಳ್ತಾರೆ. ಮುಂದೇನಾಗ್ತದೆ ಅಂತಂದ್ರೆ, ತಿರುಗಿ 12 ವರ್ಷ ವನವಾಸವಾಯಿತು, 1 ವರ್ಷದ ಅಜ್ಞಾತವಾಸವನ್ನು ಕೂಡ ಪೂರೈಸಿದ ಮೇಲೆ ಇನ್ನಾದರೂ ಕೌರವ ನಮಗೆ ದಕ್ಕಬೇಕಾದಂತಹ ಅರ್ಹವಾಗಿಯೇ ಸಿಗಬೇಕಾದ ಅರ್ಧ ರಾಜ್ಯವನ್ನು ಕೊಡ್ತಾನೆ ಅಂತ ಇವರು ಕಾಯ್ತಾರೆ. ಆದ್ರೆ ಕೌರವ ಕೊಡುವುದಿಲ್ಲ. ಇನ್ನೇನು ಮಾಡಬೇಕು? ಯುದ್ಧವೇ ಬದ್ಧ. ಅಲ್ಲ, ಯುದ್ಧ ಮಾಡುವಾಗ ಯುದ್ಧಕ್ಕಿಂತ ಮೊದಲಿನ ಕೆಲವೊಂದು ಪ್ರಕ್ರಿಯೆಗಳಿವೆ. ಸಂಧಾನ ಅನ್ನುವಂಥದ್ದು. ಸಂಧಾನಕ್ಕೆ ಮೊದಲು ಶತಾನಂದನ ಕಳಿಸ್ತಾರೆ. ಶತಾನಂದನನ್ನ ಕಳಿಸಿದ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ಅವನಿಗೆ ಸಂಧಾನಕ್ಕೆ ಒಪ್ಪುವುದಿಲ್ಲ. ಆಮೇಲೆ ಕೃಷ್ಣನೇ ಸಂಧಾನಕ್ಕೆ ಹೋಗ್ತಾನೆ. ಕೃಷ್ಣ ಸಂಧಾನಕ್ಕೆ ಹೋಗುವ ಸಂದರ್ಭದಲ್ಲಿ ಕೃಷ್ಣ ಹೇಳಿ ಹೋದ್ದೇನು ಗೊತ್ತಾ? ಕಾಳಗವನ್ನೇ ಬಳಿದು ಬಹೇನು. ಅಂದ್ರೆ ಕೃಷ್ಣನಿಗೆ ಬೇರೊಂದು ಕಾರ್ಯ ಇತ್ತು, ಅದನ್ನು ಮತ್ತೆ ಹೇಳ್ತಾರೆ. ಹಾಗೆ ಕೃಷ್ಣ ಹೋದಂತಹ ಸಂದರ್ಭದಲ್ಲಿ ನೇರವಾಗಿ ವಿದುರನ ಮನೆಗೆ ಹೋಗ್ತಾನೆ. ವಿದುರನ ಮನೆಗೆ ಹೋದಾವಾಗ ಅದು ದುರ್ಯೋಧನನಿಗೆ ಅದು ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ದುರ್ಯೋಧನನಿಗೆ ಸಿಟ್ಟು ಬರ್ತದೆ. ಕೃಷ್ಣ ಬರುವ ಸಂದರ್ಭದಲ್ಲಿ ಅವ ಎದ್ದು ನಿಲ್ಲುವುದಿಲ್ಲ. ಇಡೀ ಕೌರವರ ಈ ಪಕ್ಷದವರೆಲ್ಲರೂ ಕೂಡ ಎದ್ದು ನಿಂತು ಕೃಷ್ಣನಿಗೆ ಗೌರವವನ್ನು ಸೂಚಿಸ್ತಾರೆ. ದುರ್ಯೋಧನನೋರ್ವ ಕುಳಿತಲ್ಲೇ ಇದ್ದಾನೆ ಸಿಂಹಾಸನದಲ್ಲಿ. ಕೂಡಲೇ ಜಗದೊಡೆಯನಾದಂತಹ, ಜಗದ್ರಕ್ಷಕನಾದಂತಹ, ಜಗದ್ ನಿಯಾಮಕನಾದಂತಹ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾನಂತಂದ್ರೆ ತನ್ನ ಬಲದ ಆ ಕಾಲಿನ ಹೆಬ್ಬೆರಳನ್ನ ನೆಲಕ್ಕೆ ಒಮ್ಮೆ ಅಂಗುಳವನ್ನ ಒತ್ತಿ ಬಿಡುತ್ತಾನೆ. ನೆಲ ಒಂದು ಭೂಕಂಪ ಆದಾಗ ಆಗ್ತದೆ. ಆ ಕೌರವವು ಅವನ ಕುಳಿತಂತಹ ಸಿಂಹಾಸನದ ಗೊಣಸು ಮುರಿದೆಳಕ್ಕೆ ಓಡಿ ಬಂದು ಇವನ ಕಾಲಿಗೆ ಬೀಳ್ತಾನೆ. ಇದು ಕೃಷ್ಣ. ಅಲ್ಲಿ ಕೃಷ್ಣ ಅವನನ್ನ ತಮಾಷೆ ಮಾಡ್ತಾನೆ. ಈ ಸಂದರ್ಭದಲ್ಲಿ ಏನಾಗ್ತದೆ, ಸಂಧಾನ ಕೃಷ್ಣ ಬಂದರೂ ಕೂಡ ಸಂಧಾನಕ್ಕೆ ಕೌರವ ಒಪ್ಪಿಕೊಳ್ಳುವುದಿಲ್ಲ. ಕೌರವ ಏನ್ ಹೇಳ್ತಾನೆ, ಯುದ್ಧವೇ ಸಿದ್ಧ ಎಂದು ಹೇಳಿ ಸೂಜಿ ಮನೆ ಚುಚ್ಚುವಷ್ಟು ಜಾಗವನ್ನು ಕೂಡ ಪಾಂಡವರಿಗೆ ಬಿಟ್ಟುಕೊಡುವುದಿಲ್ಲ, ರಣವೀಳ್ಯವನ್ನು ಕೊಟ್ಟಿದ್ದೇನೆ, ಯುದ್ಧವೇ ನಡೆಯಲಿ ಅಂತ ಕೌರವ ಹೇಳ್ತಾನೆ. ಈ ಸಂದರ್ಭದಲ್ಲಿ ಕೃಷ್ಣ ಒಂದು ಉಪಾಯವನ್ನ ಮಾಡ್ತಾನೆ. ಈ ಪಾಂಡವರಲ್ಲಿ ಇರುವಂತದ್ದು 7 ಅಕ್ಷೋಹಿಣಿ ಸೈನ್ಯ, ಕೌರವರಲ್ಲಿ 11 ಅಕ್ಷೋಹಿಣಿ ಸೈನ್ಯ, ಅದು ಅತುಲ ಪರಾಕ್ರಮಿಗಳಂತೆ. ಹಾಗಿದ್ರೆ ಜನ ಲೆಕ್ಕ ನೋಡಿದ್ರೆ ಖಂಡಿತವಾಗಿ ಕೌರವರ ಕಡೆಯಲ್ಲೇ ಹೆಚ್ಚಿನವರು ಇರುವಂತದ್ದು. ಇಲ್ಲಿ ಕೃಷ್ಣ ಒಬ್ಬನ ಮಾತ್ರ ಇದ್ದಾನೆ. ಅದೇ ರೀತಿಯಲ್ಲಿ ಹೇಗೆ ಪಾಂಡವರಿಗೆ ಬೆನ್ನೆಲುಬಾಗಿ ಅತ್ಯಂತ ಪರಾಕ್ರಮಿಯಾದಂತಹ ವೀರ ಶೂರ ರಣಧೀರ ಗಂಭೀರನಾಗಿರುವಂತಹ ಅರ್ಜುನನಿದ್ದಾನೋ, ಅವನಿಗೆ ಸರಿಸಮಾನವಾಗಿ ಅಥವಾ ಅವನಿಗಿಂತ ಒಂದು ಪಟ್ಟು ಹೆಚ್ಚು ಎನ್ನುವ ರೀತಿಯಲ್ಲಿ ಆ ಕಡೆಯಲ್ಲಿ ಕರ್ಣನಿದ್ದಾನೆ. ಕರ್ಣನಂತೆ ಎಲ್ಲಿ ಕೂಡ ಭಯ. ಮಹಾಭಾರತದಲ್ಲಿ ಕರ್ಣ ಅನ್ನುವಂತಹ ಪಾತ್ರ ಅತ್ಯಂತ ಶ್ರೇಷ್ಠವಾದಂತಹ ಪಾತ್ರ. ಪ್ರತಿಯೊಬ್ಬ ಕವಿಯೂ ಕೂಡ ಕರ್ಣನನ್ನೇ ಹೊಗಳ್ತಾರೆ. ಯಾಕೆ ಕರ್ಣ ಅತ್ಯಂತ ಶ್ರೇಷ್ಠವಾದಂತಹ ಪಾತ್ರ ಅಂತಂದ್ರೆ, ಕರ್ಣ ಗುರುಭಕ್ತಿಯಲ್ಲಿ ಶ್ರೇಷ್ಠ. ತನ್ನ ಗುರು ನಿದ್ದೆಯಿಂದ ಏಳಬಾರದು ಅಂತ ಹೇಳಿ ಅವ ಪರಶುರಾಮರು ನಿದ್ದೆ ಮಾಡು ಅಂದ್ರೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಇವನಿಗೆ ಏನು ತೊಂದರೆ ಆದ್ರೂ ಕೂಡ ಅದೆಲ್ಲ ಕತೆ ಗೊತ್ತಿದೆ ನಮಗೆ, ಅವ ಎಬ್ಬಿಸುವುದಿಲ್ಲ. ಸ್ವಾಮಿ ಭಕ್ತಿ, ಪ್ರಾಮಾಣಿಕತೆ, ನಿಷ್ಠೆ, ಮಾತೃಭಕ್ತಿ, ಗುರುಭಕ್ತಿ, ಈ ಎಲ್ಲವನ್ನೂ ಕೂಡ ತನ್ನಲ್ಲಿ ಅಂತರ್ಗತವಾಗಿಸಿಕೊಂಡಂತಹ ಮಹಾನ್ ವ್ಯಕ್ತಿತ್ವ ಕರ್ಣ. ಹಾಗಿದ್ರೆ ಕರ್ಣ ಯಾಕೆ ಅಧಪತನಕ್ಕೆ ಇಳೀತಾನೆ, ಯಾಕೊಬ್ಬ ದುರಂತ ನಾಯಕನಾಗ್ತಾನಂತಂದ್ರೆ ಸಹವಾಸ. ನಮ್ಗೆ ಗೊತ್ತಿದೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘವನ್ನ ನಾವು ಮಾಡಬಾರದು ಅಂತ ಹೇಳಿ. ಕರ್ಣ ಮಾಡಿದ್ದು ಒಂದೇ ಒಂದು ತಪ್ಪು ಅಂದ್ರೆ ದುರ್ಯೋಧನನ ಸಹವಾಸ. ಆದರೂ ಕೂಡ ಕರ್ಣನಲ್ಲಿ ಅಂತ ಒಂದು ಉದ್ದೇಶ ಇತ್ತು. ಇಡೀ ಸಮಾಜವೇ ತನ್ನನ್ನ ವಿರೋಧಿಸುವಾಗ, ದ್ವೇಷಿಸುವಾಗ, ಇಡೀ ಸಮಾಜವೇ ತನ್ನನ್ನು ಕೀಳಾಗಿ ಕಾಣುವ ಸಂದರ್ಭದಲ್ಲಿ ತನಗೆ ಈ ಮಟ್ಟಕ್ಕೆ ತಾನು ಬರುವುದಕ್ಕೆ ಒಂದು ಅವಕಾಶ ಕೊಟ್ಟವ ಯಾರು? ದುರ್ಯೋಧನ. ಅಲ್ಲಿ ಸ್ವಾಮಿ ಭಕ್ತಿಯನ್ನು ಅವನು ಮೆರೀತಾನೆ, ಅವನ ತಪ್ಪಿಲ್ಲ. ದುರ್ಯೋಧನನು ಬೇರೆ ಬೇರೆ ಕಾರಣಕ್ಕಾಗಿ ಒಂದು ಒಳ್ಳೆಯ ಪಾತ್ರವಾಗ್ತಾನೆ. ಅಂತಹ ಪರಾಕ್ರಮಿಯಾಗಿರುವಂತಹ ಕರ್ಣನನ್ನು ಸುಲಭದಲ್ಲಿ ಕೊಲ್ಲುವುದಕ್ಕೆ ಸಾಧ್ಯ ಇಲ್ಲ. ದಾನಶೂರ ಅಂತಲೇ ಪ್ರಸಿದ್ಧನಾದವ, ಸಾಹಿತ್ಯನಂತ ಕರ್ಣನಿಗೆ ಗೊತ್ತಿತ್ತು. ಆದ್ರೂ ಕೂಡ ತನ್ನ ತಂದೆಯೇ ಬಂದು ಹೇಳ್ತಾನೆ, ನೀನು ಕುಂಡಲಗಳನ್ನ ಕೊಡಬೇಡ, ಇಂಥವ್ರು ಬರ್ತಾರೆ. ಆದ್ರೂ ಕೂಡ ಕರ್ಣ ಕೊಡ್ತಾನೆ. ಅದು ಕರ್ಣನ ಗುಣ. ಸಾಹಿತ್ಯ ಅಂತ ಗೊತ್ತಿರ್ತದೆ ಕರ್ಣನಿಗೆ, ಆದ್ರೂ ಕೂಡ ಕರ್ಣ ಸ್ವಾಮಿ ಭಕ್ತಿಯನ್ನು ಮೆರೆಯುವುದಕ್ಕೆ ಬೇಕಾಗಿ ಒಬ್ಬ ದುರಂತ ನಾಯಕನಾಗ್ತಾನೆ. ಹಾಗಾಗಿ ನನ್ನಿಯೊಳು ಇನತನೆ ಅನ್ನುವಂತ ಪಂಪ ಹೇಳ್ತಾನೆ. ಮೊತ್ತ ಮೊದಲ ಬಾರಿಗೆ ಪಂಪನು ತನ್ನ ಕೃತಿಯಲ್ಲಿ ಹೊಗಳುವಂಥದ್ದು ಅದು ಕರ್ಣನನ್ನ. ಅಂತಹ ಕರ್ಣನನ್ನು ಏನ್ ಮಾಡಬೇಕು? ಮಾನಸಿಕವಾಗಿ ಕುಗ್ಗಿಸಬೇಕು ಅನ್ನುವಂಥ ಉದ್ದೇಶದಿಂದ ಕೃಷ್ಣ ಆತನೊಂದಿಗೆ ಸರಸದ ಒಂದು ಆ ರಣವೀಳ್ಯ ಕೊಟ್ಟ ಕೂಡಲೇ ಕರ್ಣನನ್ನು ಹಿಡಿದುಕೊಳ್ತಾನೆ. ಇದೀಗ ಮುಂದೆ.
ಇನತನು ಜನ ಕೂಡೆ, ಇನತನು ಜನ ಕೂಡೆ ಮೈದುನ ತನವ ಸರಸವನೆಸಗಿ ರಥದಲ್ಲಿ ಧನುಜರಿಪು ಧನುಜರಿಪು ಬರಸೆಳೆದು, ಧನುಜರಿಪು ಬರಸೆಳೆದು ಕುಳ್ಳಿರಿಸಿದನು ರಥದಲ್ಲಿ, ಕುಳ್ಳಿರಿಸಿದನು ಪೀಠದಲ್ಲಿ ಧನುಜರಿಪು ಎನಗೆ ನಿಮ್ಮಡಿಗಳಲ್ಲಿ, ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆ ದೇವಾ. ಮುರಾರಿ ಅಂಜುವೆ ಎನಲು ತೊಡೆ ಸೋಂಕಿನಲಿ ಸಾರಿದು ಶೌರ್ಯಂತೆಂದ.
ಇನತನೂಜನ ಕೂಡೆ ಮೈದುನತನದ ಸರಸ. ಇಲ್ಲಿ ನಾನು ಒಂದಿಷ್ಟು ವೇಗವಾಗಿ ಹೇಳಲೇಬೇಕು, ಸಮಯದ ಅಭಾವ ಇರುವುದರಿಂದ. ಯುದ್ಧವೇ ಬದ್ಧ ಅಂತ ಕರ್ಣ ದುರ್ಯೋಧನ ಹೇಳಿದ ಮೇಲೆ ಕೃಷ್ಣ ಅಲ್ಲಿಂದ ಹೊರಡುವ ಸಂದರ್ಭದಲ್ಲಿ ಕರ್ಣನನ್ನ ಹಿಡ್ಕೊಳ್ತಾನೆ. ಕರ್ಣನನ್ನು ಮಾನಸಿಕವಾಗಿ ಕುಗ್ಗಿಸಬೇಕು ಅನ್ನುವ ಉದ್ದೇಶದಿಂದ ಕರ್ಣನಲ್ಲಿ ಬಹಳ ಮೈದುನತನದ ಸರಸ. ಮೈದುನ ಅಂತಂದ್ರೆ ನಮಗೆ ಗೊತ್ತಿದ್ದ ಹಾಗೆ ಅತ್ತಿಗೆ ಮತ್ತು ಮೈದುನರ ಒಂದು ಆ ಸಂಬಂಧ ಅನ್ನುವಂಥದ್ದು ಮುಕ್ತವಾಗಿರುವಂತಹ ಮತ್ತು ಸಲುಗೆಯಿಂದ ಕೂಡಿರುವಂಥದ್ದು. ಅಂತಹ ಒಂದು ಸಲುಗೆಯಿಂದ ಕೃಷ್ಣ ಇನತನೂಜನ ಕೂಡ, ಇನ ಅಂದ್ರೆ ಸೂರ್ಯ, ಸೂರ್ಯನ ಮಗನಾದಂತಹ ಕರ್ಣನ ಜೊತೆ ಅವರನ್ನ ಹೇಳಿದೆ, ಬಾ ಕೂತ್ಕ ಅಂತ ತನ್ನ ಪೀಠದಲ್ಲಿ ಕೂತ್ಕೊಳಿಸ್ತಾನೆ. ಹೇಗೆ ಭೀಷ್ಮ, ದ್ರೋಣ ಮೊದಲಾದಂತಹ ಕೌರವ ಪಕ್ಷಪಾತಿಗಳು ಕೌರವನ ಪಕ್ಷದಲ್ಲಿದ್ದರೂ ಕೂಡ ಶ್ರೀಕೃಷ್ಣನನ್ನೇ ಆರಾಧಿಸ್ತಾರೋ, ಭಜಿಸ್ತಾರೋ, ಪೂಜಿಸ್ತಾರೋ, ಆತನನ್ನು ದೇವರು ಎಂದು ಭಾವಿಸ್ತಾರೋ, ಅದೇ ಸಾಲಿಗೆ ಸೇರಿದವ ಕರ್ಣ ಕೂಡ. ಕರ್ಣನಿಗೆ ಕೃಷ್ಣನ ಮೇಲೆ ಅಪಾರವಾದಂತಹ ಭಕ್ತಿ, ಗೌರವ ಇತ್ತು. ಹಾಗಿರುವಾಗ ಈಗ ನಮ್ಮ ಮುಂದೆ ಒಬ್ಬರು ದೇವರು ಪ್ರತ್ಯಕ್ಷವಾಗಿ ಬಾನ ನನ್ನ ಮಡಿಲಲ್ಲಿ ಕೂತ್ಕ ಅಂತ ಕೂತ್ಕೊಳಿಸಿದ್ರೆ ನಮಗೇನಾಗಬಹುದು? ಅಯ್ಯೋ, ನಮಗೊಂದು ರೀತಿ ಅಂಜಿಕೆ, ದೇವರೇ ಬಂದು, ಅಥವಾ ನಾವು ಅತ್ಯಂತ ಪೂಜಿಸುವಂತಹ, ನಾವು ಅತ್ಯಂತ ಗೌರವಿಸುವಂತಹ ಒಂದು ವ್ಯಕ್ತಿತ್ವ ನಮ್ಮನ್ನು ಬಹಳ ಹತ್ತಿರ ಕುಳಿತುಗೊಳಿಸುವಾಗ ನಮಗೆ ಯಾವುದೊಂದು ರೀತಿಯ ನಾಚಿಕೆಯೋ ಮುಜುಗರವೋ ನಮಗೆ ಸಹಜವಾಗಿ ಆಗುತ್ತೆ. ಕರ್ಣನಿಗೆ ಏನಾಯ್ತು ಅಂತಂದ್ರೆ ಬಲ ಸೆಳೆದು ಕುಳ್ಳಿರಿಸ್ತಾನೆ. ಕೃಷ್ಣ ಏನ್ ಮಾಡ್ತಾನೆ, ತನ್ನ ಪೀಠದ ಹತ್ತಿರ ಕೂತ್ಕೊಳಿಸ್ತಾನೆ. ಕರ್ಣನಿಗೆ ಮುಜುಗರ ಆಗ್ತದೆ. ದೇವಾ, ಓ ಮುರಾರಿ, ಓ ಜಗದ್ರಕ್ಷಕ, ಮುರ ಎನ್ನುವಂತ ರಕ್ಕಸನನ್ನೇ ವಧಿಸಿದಂತಹ ಓ ದೇವರೇ, ನಿಮ್ಮ ಅಡಿಗಳಲ್ಲಿ ಸಮಸೇವನೆಯೇ ನನಗೆ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಎಲ್ಲರೂ ಕೂಡ ನನ್ನ ಸೂತ ಪುತ್ರ ಹಾಗೆ ಹೀಗೆ ಅಂತ ಹೇಳ್ತಾರೆ. ನನ್ನಂತಹ ಒಬ್ಬ ಸಾಮಾನ್ಯನನ್ನು ನಿಮಗೆ ಸಮಾನವಾಗಿ ನಿಮ್ಮ ಹತ್ತಿರ ಕುಳಿತುಕೊಳ್ಳಿಸುವುದೇ? ಛೇ, ನಿಮ್ಮಡಿಗಳಲ್ಲಿ ಸಮಸೇವನೆ ಬೇಡ, ನನಗೆ ಅಂಜಿಕೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಕೃಷ್ಣ ಏನು ಗೊತ್ತಾ, ಪೀಠದಲ್ಲಿ ಕೂತ್ಕೊಳಿಸಿದವಾಗ ಇವ ಕರ್ಣ ದೂರ ಹೋಗುದು, ಕೃಷ್ಣ ಹತ್ತಿರ ಹೋಗುದು. ಹೀಗೆ ಅವನ ತೊಡೆಗೆ ಏನು ತಾಗುವ ರೀತಿಯಲ್ಲಿ ಕೃಷ್ಣ ಕರ್ಣನ ಹತ್ತಿರ ಕೂತ್ಕೊಳ್ತಾನೆ. ಇದು ಕರ್ಣನಿಗೆ ಒಂದು ರೀತಿ ಗೊತ್ತಿದೆ, ಇದುವರೆಗೆ ಕೃಷ್ಣ ಹೀಗೆ ಇರಲಿಲ್ಲ, ಇವತ್ತು ಯಾಕೆ ಹೀಗೆ? ಈಗ ನಮಗೂ ಕೂಡ ನಿನ್ನೆಯವರೆಗೆ ಮುಖ ಉಬ್ಬಿಸಿಕೊಂಡು ಹೋದಂತಹ ವ್ಯಕ್ತಿ, ನಿನ್ನೆಯವರೆಗೆ ನಮ್ಮಲ್ಲಿ ಮಾತನಾಡದಿದ್ದಂತಹ ವ್ಯಕ್ತಿ, ನಿನ್ನೆಯವರೆಗೆ ಯಾವುದೋ ಒಂದು ಸ್ವಭಾವವನ್ನು ತೋರಿಸ್ತಾ ಇದ್ದ ವ್ಯಕ್ತಿ ಇವತ್ತು ನಗೆ ಬೀರ್ತಾನೆ, ಬಹಳ ಸಲುಗೆಯಿಂದ ನಡೆದುಕೊಳ್ತಾನೆ ಅಂತಂದ್ರೆ ಏನೋ ಇದೆ ಇದರಲ್ಲಿ. ಕರ್ಣನಿಗೆ ಇದು ಅರ್ಥ ಆಗಿದೆ. ಕೃಷ್ಣ ಇವತ್ತು ಏನು ಇಷ್ಟೊಂದು ಸಲುಗೆಯಿಂದ ಮಾತನಾಡ್ತಾ ಇದ್ದಾನೆ, ನನ್ನ ಹತ್ರ ಕೂತ್ಕೊಳಿಸ್ತಾ ಇದ್ದಾನೆ, ಏನೋ ಇದೆ ಅನ್ನುವಂಥದ್ದು ಕರ್ಣನ ಒಳಗೆ ಅಂತರಂಗಕ್ಕೆ ಹೊಳೆದಿದೆ. ಆದ್ರೂ ಕೂಡ ಕರ್ಣ ಹೇಳ್ತಾನೆ, ನನಗೆ ನಿಮಗೆ ಸಮಾನವಾದ ಸೇವೆಯನ್ನ ಪಡ್ಕೊಳ್ಳುವಷ್ಟು ಯೋಗ್ಯತೆ ಇಲ್ಲ, ನಿಮ್ಮ ಪಾದದ ಧೂಳಾಗುವುದಕ್ಕೂ ಯೋಗ್ಯತೆ ಇಲ್ಲದವ ನಾನು, ನಿಮ್ಮ ಅಡಿಗೆ ಸಮಾನವಾದ ಏನು ಒಂದು ಆಶ್ರಯ ನನಗೆ ಬೇಡ ಸ್ವಾಮಿ ಅಂತ ದೂರ ಹೋಗ್ತಾನೆ. ಕೃಷ್ಣ ಹತ್ತಿರಕ್ಕೆ ಕರೆದು ಹೇಳ್ತಾನೆ, ಏ ಕೂತ್ಕೋ ಕರ್ಣ. ನೋಡು, ನೀನು ಏನ್ ಹೇಳಿದ್ದು? ನನಗೆ ಸಮಾನವಾದ ಅಲ್ಲ ಅಂತ ಹೇಳಿದ. ಭೇದವಿಲ್ಲದೆ ಕರ್ಣ ಅಂತ ಹೇಳ.
ಭೇದವಿಲ್ಲಲೆ ಕರ್ಣ, ಭೇದವಿಲ್ಲಲೆ ಕರ್ಣ.